ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to our channel. So friends, ಇವತ್ತಿನ ವಿಡಿಯೋದಲ್ಲಿ ಏನಪ್ಪ ನೋಡೋಣ ಅನ್ನೋದಾದರೆ, ಸೊ ತುಂಬ ದಿವಸ ಆಗಿತ್ತು ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡಿ. ಸೊ ಚಾನಲ್ಲು ಸ್ಟಾರ್ಟ್ ಆಗಿ ಅವಾಗಿಂದ ನಾನು ಪಾರಿವಾಳಗಳ ಬಗ್ಗೆ ಅಷ್ಟೊಂದು ವೀಡಿಯೋಸ್ ಅಪ್ಲೋಡ್ ಮಾಡಿದ್ದೆ, ಅಷ್ಟೊಂದು ವೀಡಿಯೋಸೇ ಅಪ್ಲೋಡ್ ಮಾಡಿರಲಿಲ್ಲ. ಸೊ ಬರೀ ಸೇಲ್ಸ್ ವೀಡಿಯೋಸ್ ಅದೆಲ್ಲ ಅಪ್ಲೋಡ್ ಮಾಡಿದ್ದೆ. ಸೊ ತುಂಬ ಜನ ಕೇಳ್ತಾರೆ, ಸೊ ಇನ್ಫಾರ್ಮೇಷನ್ ವೀಡಿಯೋಸ್ ಎಲ್ಲ ಬೇಕು ಬ್ರೋ ಅಂತ ತುಂಬ ಜನ ಕಮೆಂಟ್ಸ್ ಮಾಡ್ತಾಯಿದ್ವಿ. ಸೊ ಅದರಿಂದಾಗಿ ಇನ್ನು ಮುಂದೆ ಡೈಲಿ ವೀಡಿಯೋಸ್ ಅಪ್ಲೋಡ್ ಮಾಡೋದಕ್ಕೆ ಆಗಲಿಲ್ಲ ಅಂದ್ರೂ ವಾರಕ್ಕೆ ಮೂರು ವೀಡಿಯೋ ಆದರೂ ಅಪ್ಲೋಡ್ ಮಾಡೇ ಮಾಡ್ತೀನಿ. ಸೊ ಇನ್ಫಾರ್ಮೇಷನ್ ವೀಡಿಯೋಸ್ ಕೊಡ್ತೀನಿ. ಸೊ ಓಕೆ, ನಾ ಇವತ್ತಿಂದ ಫಸ್ಟು ಈ ಚಾ ಹಳೆ ಚಾನಲಲ್ಲಿ ನಾನು ಪಾರಿವಾಳಗಳ ಬಗ್ಗೆ ಎಲ್ಲ ನಿಮ್ಗೆ ತಿಳಿಸ್ಕೊಟ್ಟಿದ್ದೆ. ಸೊ ಆ ಚಾನಲ್ ಡಿಲೀಟ್ ಆಗಿದ್ದರಿಂದಾಗಿ ಈ ಚಾನಲಲ್ಲಿ ಇವತ್ತಿಂದ ಒಂದೊಂದು ದಿನ ಒಂದೊಂದು ಪಾರಿವಾಳ ಬಗ್ಗೆ ಇನ್ಫಾರ್ಮೇಷನ್ ತಿಳಿಸ್ಕೊಡ್ತಾ ಹೋಗ್ತೀನಿ. ಫಸ್ಟ್ ನಿಮಗೆಲ್ಲ ಕ್ಲೀನಾಗಿ ನಮ್ಮ ಪಾರಿವಾಳಗಳ ಪರಿಚಯ ಕೊಡ್ತೀನಿ, ಆಮೇಲೆ ಅಪ್ಡೇಟ್ ವೀಡಿಯೋಸ್ ಅದೆಲ್ಲ ನೋಡ್ತಾ ಹೋಗೋಣ. ಓಕೆ, ಇವತ್ತಿನ ವೀಡಿಯೋದಲ್ಲಿ ಬಂದು ನನ್ನ ಒಂದು ಪಾರಿವಾಳದ್ದು ಇನ್ಫಾರ್ಮೇಷನ್ ನಿಮಗೆ ಕೊಡ್ತೀನಿ. ಸೊ ವೀಡಿಯೋ ಕೊನೆ ತನಕ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಚಾನಲ್ಗೆ ಯಾರಾದ್ರೂ ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕೆ ನಮ್ಮ ಚಾನಲ್ಗೆ ಆದಷ್ಟು ಸಪೋರ್ಟ್ ಮಾಡಿ. ಸೊ ಓಕೆ, ಇವತ್ತಿನ ಫಸ್ಟು ಪಾರಿವಾಳದ ಬಗ್ಗೆ ನೋಡ್ತಾ ಹೋಗೋಣ ಬನ್ನಿ. ಓಕೆ, ನಾನು ಫಸ್ಟು ಪಾರಿವಾಳ ಬಗ್ಗೆ ತಿಳಿಸ್ಕೊಡ್ತಾ ಇರೋದಂದರೆ, ಸೊ ಲಾಸ್ಟ್ ಇನ್ನೊಂದು ಹಳೆ ಚಾನಲಾದರೆ ನಮ್ಮ ಸಾಕ್ಸ್ ಪಾರಿವಾಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೆ. ಸೊ ಇವಾಗ ಆ ಪಾರಿವಾಳ ಇಲ್ಲ. ಸೊ ಅದರಿಂದಾಗಿ ಈಗ ಮೈನ್ ಪಾರಿವಾಳ ಅಂತ ತಗೊಂಡು ಈ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇರೋದು ಬನ್ನಿ, ನಮ್ಮ ಹೋಮರ್ ಪಾರಿವಾಳದ್ದು ತೋರಿಸ್ಕೊಡ್ತೀನಿ. ಸೊ ಹಳೆ ಚಾನಲಲ್ಲಿ ಈ ಪಾರಿವಾಳದ್ದು ತುಂಬಾ ವೀಡಿಯೋಸ್ ಇದ್ದಾವೆ. ಸೊ ಆ ಚಾನಲ್ಲು ಡಿಲೀಟ್ ಆಯಿತು. ಸೊ ಟ್ರೈನಿಂಗ್ ಕೊಟ್ಟಿದ್ದ ವೀಡಿಯೋಸ್ ಇತ್ತು, ಪ್ರತಿಯೊಂದು ಇದನ್ನು ಎತ್ಕೊಂಡು ಹತ್ತು ಕಿಲೋಮೀಟ್ರ್ವರೆಗೂ ಟ್ರೈನಿಂಗ್ ಕೊಟ್ಟಿರೋಂಥ ವೀಡಿಯೋಸ್ ಎಲ್ಲ ಆ ಚಾನಲಲ್ಲಿತ್ತು. ಸೊ ಆದರೆ ಆ ಚಾನಲ್ ಡಿಲೀಟ್ ಆದ್ರಿಂದಾಗಿ ಈ ಚಾನಲಲ್ಲೂ ಮಾಡ್ತೀನಿ. ಸೊ ಟ್ರೈನಿಂಗ್ ವೀಡಿಯೋಸು ಮಾಡ್ತೀವಿ. ಸೊ ಮತ್ತು ಇದಕ್ಕೊಂದು ಫೀಮೇಲ್ ತೊಗೊಂಬರ್ಬೇಕು, ಸಿಂಗಲ್ ಹೋಮರ್ ನಮ್ಮ ಹತ್ರ ಇರೋದು. ಇವಾಗ ಸದ್ಯಕ್ಕೆ ನಮ್ಮ ಹತ್ರ ಇರೋಂಥ ಒಂದು ಫ್ಯಾನ್ಸಿ ಪಾರಿವಾಳ ಜೋಡಿ ಆಗಿದೆ, ಬ್ರೀಡಿಂಗ್ ಮಾಡ್ತಾಯಿದೆ. ಆಲ್ರೆಡಿ ಇದ್ರದ್ದು ಮರಿಗಳು ಸಹ ಇದ್ದಾವೆ. ಸೊ ನಾನು ಯಾವ ಪಾರಿವಾಳಗಳು ಸೇಲಿಂಗ್ ಮಾಡಿಲ್ಲ. ಸೊ ಮೊನ್ನೆ ರೀಸೆಂಟಾಗಿ ಸೇಲ್ಸ್ ವೀಡಿಯೋ ಅಂತ ಅಪ್ಲೋಡ್ ಮಾಡಿದ್ದೆ. ಸೊ ಆದರೆ ಯಾವ ಪಾರಿವಾಳಗಳು ಸೇಲ್ ಮಾಡಿರಲಿಲ್ಲ. ಸೊ ಎಲ್ಲ ಪಟ್ಟಾಗಳು ನನ್ನ ಹತ್ರನೇ ಇದ್ದಾವೆ. ಸೊ ನಾನು ಫ್ರೀ ಇರಲಿಲ್ಲ, ಅದರಿಂದಾಗಿ ಸೇಲಿಂಗ್ ಯಾವುದೂ ಮಾಡಿಲ್ಲ. ಸೊ ನೆಕ್ಸ್ಟು ಸೇಲಿಂಗ್ಗೆ ಅಪ್ಲೋಡ್ ಮಾಡ್ತೀನಿ, ಆವಾಗ ಯಾರಿಗಾದ್ರೂ ಬೇಕಾದರೆ ಕಾಂಟ್ಯಾಕ್ಟ್ ಮಾಡಿ ತೊಗೋಬೋದು. ಸೊ ಓಕೆ, ಈಗ ನಮ್ಮ ಹೋಮರ್ ಪಾರಿವಾಳ ಬಗ್ಗೆ ನೋಡ್ತಾ ಹೋಗೋಣ. ಸೊ ಓಕೆ, ಇದು ಬಂದು ಮೇಲ್ ಬರ್ಡು. ಆಲ್ಮೋಸ್ಟ್ ಇದು ನಮ್ಮ ಮನೆಗೆ ಬಂದು ಒಂದು ಏಳೆಂಟು ತಿಂಗಳಿಗಿಂತ ಜಾಸ್ತಿನೇ ಆಗಿದೆ. ಸೊ ಇದು ಬಂದು ನಾನು ತೊಗೊಂಬಂದಿದ್ದ ಪಾರಿವಾಳ ಅಲ್ಲ. ಸೊ ಇದು ಇಲ್ಲಿಂದ ನಾವು ಬಂದಿರೋಂಥ ಪಾರಿವಾಳ. ಸೊ ಚಾನಲಲ್ಲಿ ಹೇಳಿದ್ದೆ. ಸೊ ಹೊಸೊಬ್ರು ತುಂಬ ಜನ ನೋಡ್ತಾ ಇರ್ತಾರೆ ಅಂತ ಈ ಚಾನಲಲ್ಲಿ ಹೇಳ್ತೀನಿ. ಸೊ ಇದು ಬಂದು ಎಲ್ಲಿಂದ ನಾವು ಬಂದಿದ್ದ ಪಾರಿವಾಳ ಇದು.
ಸೊ ಈಗ ನಮ್ಮ ಮನೇಲಿ ನೀಟಾಗಿ ಅಡ್ಜಸ್ಟ್ ಆಗಿ ಹತ್ತು ಕಿಲೋಮೀಟ್ರ್ವರೆಗೂ ಟ್ರೈನಿಂಗ್ ಸಹ ಕೊಟ್ಟಿದ್ದೀನಿ ಪಾರಿವಾಳಕ್ಕೆ. ಸೊ ಈಗ ರೀಸೆಂಟಾಗಿ ಬ್ರೀಡಿಂಗ್ ಸಹ ಮಾಡಿ ಒಂದು ಜೋಡಿ ಪಟ್ಟಾಗ್ಲಿದ್ರದ್ದಿದ್ದಾವೆ. ಮತ್ತು ಮತ್ತೆ ಮೊಟ್ಟೆಗಳಿಟ್ಟಿತ್ತು, ಅದು ವೇಸ್ಟ್ ಆಗಿದೆ ಅನ್ಕೋತೀನಿ. ಸೊ ಈ ಸತಿ ಯಾವುದು ಬ್ರೀಡಿಂಗ್ ಮಾಡಿಲ್ಲ, ಮಳೆ ಬೇರೆ ಸ್ಟಾರ್ಟ್ ಆಯ್ತಲ್ವ. ಸೊ ಯಾವುದು ಆಲ್ಮೋಸ್ಟ್ ಬ್ರೀಡಿಂಗ್ ಮಾಡಿಲ್ಲ. ಸೊ ಇದಕ್ಕೆ ಮೊದಲು ಬ್ಯಾಚಲ್ಲಿ ಮಾಡಿದಂಥ ಪಟ್ಟಾಗಲೂ ಸಹ ಒಂದು ಜೊತೆ ನಮ್ಮ ಮನೇಲಿ ಇವಾಗ ಇದ್ದಾವೆ ಈ ಪಾರಿವಾಳದ್ದು. ಮತ್ತು ಒಂದು ಫ್ಯಾನ್ಸಿ ಇದಕ್ಕೆ ಜೋಡಿ ಆಗಿದೆ. ಸೊ ಇದ್ರ ಜೋಡಿ ಯಾವುದು ಅಂತೆಲ್ಲ ನೆಕ್ಸ್ಟ್ ಮುಂದೆ ಬರೋಂಥ ವೀಡಿಯೋಸಲ್ಲಿ ತಿಳಿಸ್ಕೊಡ್ತೀನಿ. ಸೊ ಓಕೆ, ಈಗ ಫೆದರ್ಸ್ ನೋಡ್ಕೊಳ್ಳಿ, ಹೈ ಕ್ವಾಲಿಟಿ ನೋಡ್ಕೊಳ್ಳಿ. ಈ ಬರ್ಡು ಸ್ಟಾರ್ಟಿಂಗಲ್ಲಿ ಬಂದಾಗ ಒಂದು ಎರಡು ಮೂರು ದಿವಸ ನಮ್ಮ ಮನೆ ಹತ್ರ ಓಡಾಡ್ಕೊಂಡಿದ್ವಿ, ಮತ್ತು ಅಭ್ಯಾಸ ಆದಂಥ ಪಾರಿವಾಳ ಇದು. ಸೊ ಇದು ಬಂದು ಮೇಲ್ ಬರ್ಡು. ಸೊ ನಮಗೆ ನನಗೆ one of the favourite bird ಅಂತಲೇ ಹೇಳ್ಬೋದು. ಸೊ ಇದಕ್ಕಿಂತ ಹಳೆ ಪಾರಿವಾಳ ಅದೊಂದಿತ್ತು, ಸೊ ಅದು ಫೇವ್ರೇಟ್ ಬರ್ಡ್ ಅಂತ ಹೇಳ್ತಾ ಇದ್ದೆ. ಸೊ ಆದರೆ ಈಗ ಅದು ಇಲ್ಲ. ಸೊ ಅದು ಮುಗಿದ್ಮೇಲೆ ನೆಕ್ಸ್ಟ್ ಇದೇನೆ. ಸೊ ಈಗ ಬ್ರೀಡಿಂಗ್ ಮಾಡ್ತಿರೋದ್ರಿಂದಾಗಿ ಸ್ವಲ್ಪ ಶೈನಿಂಗ್ ಎಲ್ಲ ಕಡಿಮೆ ಆಗಿದೆ ಪಾರಿವಾಳ. ಸೊ ಬ್ರೀಡಿಂಗು ಮಾಡಿಸೋದಕ್ಕಿಂತ ಮುಂಚೆ full blue bird full shining ಇತ್ತು. ಸೊ ಈಗ ಬ್ರೀಡಿಂಗ್ ಮಾಡ್ತಾಯಿದ್ದಲ್ವ, ಸೊ ಅದರಿಂದಾಗಿ ಸ್ವಲ್ಪ ಶೈನಿಂಗ್ ಎಲ್ಲ ಕಡಿಮೆ ಆಗಿದೆ. ಸೊ ಮೊದಲು ಈ ಇದರಿಗೆ ಮೂಗೇನಿದೆ ಇದು ಸಹ ಇಷ್ಟು ದಪ್ಪ ಇರಲಿಲ್ಲ. ಸೊ ಈಗ ಏಜ್ ಆಗ್ತಾ ಆಗ್ತಾ ಇದು ಸಹ ದೊಡ್ಡದಾಗ್ತಾಯಿದೆ. ಮತ್ತು ಪಾರಿವಾಳನೂ ಚೆನ್ನಾಗಿ ಬರ್ತಾಯಿದೆ. ಸೊ ತುಂಬ ಲೆಂತ್ ಏನಿಲ್ಲ ಬರ್ಡು, ಸೊ ಮೀಡಿಯಮ್ ಲೆಂತು, ಬಾಲನೂ ಅಷ್ಟು ತುಂಬ ಲಾಂಗ್ ಏನಿಲ್ಲ, ಸೊ ಮೀಡಿಯಮ್ ಆಗಿದೆ. ಸೊ ಬ್ರೀಡಿಂಗ್ ಮಾಡ್ತಾರೋದ್ರಿಂದಾಗಿ ಅವೆಲ್ಲ ಸ್ವಲ್ಪ ಹಾಳಾಗಿದೆ. ಸೊ ಮತ್ತೆ ಅವೆಲ್ಲ ಉದ್ರಿ ಹೊಸ್ದಾಗಿ ಬರುತ್ತೆ. ಸೊ ಎಲ್ಲ ಪಾರಿವಾಳಗಳು ಬ್ರೀಡಿಂಗಲ್ಲೇ ಇದ್ದಾವೆ. ಸೊ ಯಾವುದನ್ನು ಸಪ್ರೇಟ್ ಮಾಡಿ ಯಾವುದನ್ನು ಸಾಕ್ತಾಯಿಲ್ಲ. ಸೊ ನನ್ನ ಹತ್ರ ಇರೋದು ಗಿರಿಬಾಜಿ ಪಾರಿವಾಳಗಳಾಗ್ಬೋದು, ನಾಟಿ ಆಗ್ಬೋದು, ಫ್ಯಾನ್ಸಿ ಆಗ್ಬೋದು, ಮತ್ತು ಈ ಹೋಮರು ಆಗ್ಬೋದು. ಸೊ ಎಲ್ಲ ಪಾರಿವಾಳಗಳು ಜೊತೆಯಲ್ಲೇ ಇರ್ತವೆ. ಯಾವುದನ್ನು ಅಷ್ಟೇ ಸಪ್ರೇಟಾಗಿ ಸಾಕೋದಿಲ್ಲ, ಸಪ್ರೇಟ್ ಫುಡ್ ಯಾವುದಕ್ಕೂ ಆ ಥರ ಏನಿಲ್ಲ. ಸೊ ಎಲ್ಲದಕ್ಕೂ ಒಂದೇ ಥರ ನೋಡ್ತಾಯಿದ್ದೀನಿ. ಸೊ ಮುಂದೆ ಬೇಕಾದರೆ ಎಲ್ಲ ಸಪ್ರೇಟ್ ಮಾಡಿ ಬೇಕಾದರೆ ಸಾಕೋಣ. ಮತ್ತು ಟೈಮಿಂಗ್ಸ್ ಪಾರಿವಾಳ ತುಂಬ ಜನ ಕೇಳ್ತೀರಾ. ಸೊ ಟೈಮಿಂಗ್ಸ್ ಪಾರಿವಾಳ ಇದೆ, ಸೊ ಅದನ್ನ ಸೇಲ್ ಮಾಡೋದಲ್ಲ, ಯಾಕಂದರೆ ಅಂಥ ಟೈಮಿಂಗ್ಸ್ ಕೊಡೋಂಥ ಪಾರಿವಾಳ ಯಾವುದಿಲ್ಲ. ಸೊ ಮುಂದಕ್ಕೆ ಅದನ್ನು ಬೇಕಾದ್ರೆ ತೊಗೊಂಬರೋಣ, ತೊಗೊಂಬಂದು ಸಪ್ರೇಟಾಗಿ ಇಟ್ಟು ಬ್ರೀಡಿಂಗ್ ಮಾಡಿಸಿ ಬೇಕಾದ್ರೆ ಸೇಲಿಂಗು ನಿಮಗೆ ಪಟ್ಟಾಗಲೆಲ್ಲ ಸೇಲಿಂಗ್ಗೆ ಸಹ ಬೇಕಿದ್ರೆ ಕೊಡ್ತೀನಿ. ಸೊ ಅವೆಲ್ಲ ಪ್ಲ್ಯಾನಿಂಗ್ ಇದೆ. ಸೊ ಆದಷ್ಟು ಇನ್ನು ಮುಂದೆ ವಾರಕ್ಕೆ ಮೂರು ವೀಡಿಯೋ ಕಂಪಲ್ಸರಿ ಅಪ್ಲೋಡ್ ಮಾಡೋ ಥರ ನೋಡ್ಕೊತೀನಿ. ಸೊ ಯಾಕಂದರೆ ನಾನು ಕೆಲ್ಸಕ್ಕೆ ಹೊರ್ಟೋಗ್ತೀನಿ, ಫ್ರೀ ಇರೋದಿಲ್ಲ.